ಇತರರಿಗೆ ಸಹಾಯ ಮಾಡಿ, ಆದರೆ ಅವರು ನಿಮ್ಮ ಲಾಭ ಪಡೆಯಲು ಬಿಡಬೇಡಿ. ಜನರನ್ನು ಪ್ರೀತಿಸಿ, ಆದರೆ ನಿಮ್ಮ ಭಾವನೆಗಳನ್ನು ನೋಯಿಸದಂತೆ ರಕ್ಷಿಸಿ. ನೀವು ಇಲ್ಲದಿರುವಾಗ ಯಾರಾದರೂ ಗಮನಿಸದಿದ್ದರೆ ಅವರು ಬಹುಶಃ ನಿಮ್ಮ ಬಗ್ಗೆ ಹೆಚ್ಚು ಕಾಳಜಿ ವಹಿಸುವುದಿಲ್ಲ. ಇತರರನ್ನು ಆಲಿಸಿ, ಆದರೆ ನಿಮ್ಮ ಸ್ವಂತ ಆಲೋಚನೆಗಳು ಮತ್ತು ಅಭಿಪ್ರಾಯಗಳನ್ನು ಹಂಚಿಕೊಳ್ಳಿ. ಯಾರನ್ನಾದರೂ ಸಂಪೂರ್ಣವಾಗಿ ನಂಬಿರಿ ಮತ್ತು ನೀವು ನಿಜವಾದ ಸ್ನೇಹಿತರನ್ನು ಪಡೆಯುತ್ತೀರಿ ಅಥವಾ ಅಮೂಲ್ಯವಾದ ಪಾಠವನ್ನು ಕಲಿಯುವಿರಿ. ಸಂಬಂಧಗಳಲ್ಲಿ ಪರಸ್ಪರ ಮಾತನಾಡುವುದು ಮತ್ತು ಗೌರವಿಸುವುದು ಮುಖ್ಯವಾಗಿದೆ ಮತ್ತು ನಂಬಿಕೆಯು ಅವರನ್ನು ಬಲವಾಗಿಡಲು ಸಹಾಯ ಮಾಡುತ್ತದೆ. ನೀವು ಸ್ವಂತವಾಗಿ ಸಂತೋಷವಾಗಿರುವಾಗ ಜನರು ನಿಮ್ಮೊಂದಿಗೆ ಇರಲು ಬಯಸುತ್ತಾರೆ. ಪರಿಪೂರ್ಣವಾಗಲು ಪ್ರಯತ್ನಿಸುವುದಕ್ಕಿಂತ ವಿಭಿನ್ನವಾಗಿರುವುದು ಉತ್ತಮ. ಉತ್ತಮ ಗುಣಮಟ್ಟವನ್ನು ಹೊಂದಿರುವ ನೀವು ಕೆಟ್ಟ ಅನುಭವಗಳನ್ನು ತಪ್ಪಿಸಲು ಸಹಾಯ ಮಾಡುತ್ತದೆ. ಯಾರಾದರೂ ನಿಮ್ಮೊಂದಿಗೆ ಮಾತನಾಡಲು ಉತ್ಸುಕರಾಗದಿದ್ದರೆ ಹೆಚ್ಚು ನೋಯಿಸುವುದನ್ನು ತಪ್ಪಿಸಲು ಮಾತನಾಡುವುದನ್ನು ನಿಲ್ಲಿಸುವುದು ಉತ್ತಮ. ಯಾರನ್ನಾದರೂ ನೋಯಿಸುವುದು ತ್ವರಿತವಾಗಿ ಸಂಭವಿಸಬಹುದು, ಆದರೆ ಗಾಯವನ್ನು ಸರಿಪಡಿಸಲು ಬಹಳ ಸಮಯ ತೆಗೆದುಕೊಳ್ಳಬಹುದು. ನಿಮ್ಮನ್ನು ಪ್ರೀತಿಸುವವರನ್ನು ಗೌರವಿಸಿ. ಸ್ನೇಹಿತರೆ, ಈ ಅಂಶಗಳಲ್ಲಿ ಯಾವುದೇ ಮಾಹಿತಿ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.